ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. ಮತ್ತೊಂದು ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಕಂಟಿನ್ಯೂಸ್ ಆಗಿ 3 ದಿನದಿಂದ ಮಳೆ ಬರ್ತಾನೆ ಇತ್ತು. ಆ ಕಾರಣ ಮನೆಯಿಂದ ಹೊರಗಡೆ ಎಲ್ಲೂ ಹೋಗೋದಕ್ಕೆ ಆಗಿರಲಿಲ್ಲ. ನೋಡ್ತಾ ಇರ್ಬೋದು ವೆದರ್ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಫುಲ್ ಮಳೆ ಅಂದರೆ ಮಳೆ. ಇನ್ನು ಮಳೆ ಇರೋ ಕಾರಣದಿಂದಾಗಿ ಹಸುಗಳು ಕೂಡ ಮನೆ ಹತ್ರನೇ ಇದ್ವು. ಹಾಗೆಯೇ ಹಸು ಕೂಡ ಕರು ಹಾಕಿತ್ತು. ಆ ಕರು ಹುಟ್ಟಿ ಕೇವಲ 10 ದಿನ ಆಗಿತ್ತು. ಅದಿನ್ನೂ ಸರಿಯಾಗಿ ಹುಲ್ಲು ತಿಂತಿಲ್ಲ ಅನ್ನೋ ಕಾರಣಕ್ಕೆ ಅಮ್ಮ ಮಜ್ಜಿಗೆ ಕೊಡು ಅಂತ ಅಂದರು. ಮಜ್ಜಿಗೆ ಜೊತೆಗೆ ಸ್ವಲ್ಪ ಪ್ರೋಟೀನ್ನ ಮಿಕ್ಸ್ ಮಾಡಿಕೊಡೋಣ ಅಂತ ನಾನಿವತ್ತು ಒಂದು ಸಣ್ಣ ಐಡಿಯಾನ ಮಾಡಿ ಕೊಟ್ಟಿದ್ದೀನಿ. ಏನು ಕೊಟ್ಟಿದ್ದೀನಿ ಅಂತ ನೋಡಿ, ಹಾಗೆಯೇ ನಾನು ಮಾಡಿರುವಂಥ ಐಡಿಯಾ ಸರಿನಾ ತಪ್ಪಾ ಅಂತ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.
ಮೊದಲಿಗೆ ಅಮ್ಮ ಹೇಳಿರೋ ಥರನೇ ಸ್ವಲ್ಪ ಮಜ್ಜಿಗೆನ ತಗೊಂಡಿದ್ದೀನಿ. ಇದಕ್ಕೆ ನಾನು ಏನು ಹಾಕ್ತಿದ್ದೀನಿ ಅಪ್ಪ ಅಂತ ಅಂದರೆ, ಹಸುಗೆ ಕೊಡುವಂಥ ಫೀಡ್ಸನ್ನು ಸ್ವಲ್ಪ ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ನಂತರ ಅದನ್ನು 5 ನಿಮಿಷ ಬಿಡಬೇಕಾಗುತ್ತೆ. 5 ನಿಮಿಷ ಬಿಟ್ಟಾದ ಮೇಲೆ ಯಾವ ರೀತಿ ಆಗುತ್ತೆ ಅಂತ ಇವಾಗ ನೋಡಿ. 5 ನಿಮಿಷ ಬಿಟ್ಟ ಮೇಲೆ ಈ ರೀತಿ ಅದು ರೆಡಿಯಾಗಿತ್ತು. ನಾನು ಇದನ್ನು ಮೊದಲನೇ ಬಾರಿ ನಮ್ಮ ಕರುಗೆ ಕೊಡ್ತಾ ಇದ್ದೀನಿ. ರೆಡಿ ಮಾಡಿಬಿಟ್ಟು ತಿನ್ನುತ್ತಾ ಇಲ್ವಾ ಅಂತ ಗೊತ್ತಿಲ್ಲ, ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತಲೂ ಕೂಡ ನೋಡಬೇಕಾಗಿದೆ. ನೋಡ್ತಾ ಇದೆ ಅದು ತರ್ತಾ ಇದ್ದಾನೆ ಅಂತ. ಇನ್ನು ಇಟ್ಟಿದ್ದೇ ತಡ, ಅದು ತಿನ್ನೋದಕ್ಕೆ ಪ್ರಾರಂಭಿಸ್ತು. ಮೊದಲಿಗೆ ಬೇಡ ಅನ್ನೋ ರೇಂಜಲ್ಲೇ ನೆಕ್ತಾ ಇತ್ತು. ಅದಾದ ನಂತರ ಅದರೊಳಗಡೆ ಹಾಕಿ ಎಲ್ಲನೂ ಕೂಡ ತಿನ್ನೋದಕ್ಕೆ ಶುರು ಮಾಡ್ತು. ಆದರೆ ನಾನಂತೂ ಅದನ್ನು ಪೂರ್ತಿ ತಿನ್ನಿಸ್ಲಿಲ್ಲ. ಅದಕ್ಕೆ ಯಾಕೆ ಅಂತ ಕೇಳೋದಾದರೆ, ಮೊದಲನೇ ಬಾರಿ ಅದಕ್ಕೆ ಕೊಟ್ಟಿರೋದು, ಏನಾದರೂ ಹೆಚ್ಚು ಕಮ್ಮಿ ಆಗಬಹುದು. ಸ್ವಲ್ಪ ಸ್ವಲ್ಪ ತಿಂತ ತಿಂತ ಅಭ್ಯಾಸ ಆದಮೇಲೆ ಮುಂದೆ ಕೊಟ್ಟರಾಯ್ತು ಅಂತ ಹೇಳಿ ಮೊದಲನೇ ಬಾರಿ ಸ್ವಲ್ಪ ಹಾಕಿ ಕೊಟ್ಟಿದ್ದೀನಿ. ಆದರೂ ಕೂಡ ಕೊಟ್ಟಿರೋದ್ರಲ್ಲೂ ಸ್ವಲ್ಪ ಮಿಕ್ಸ್ ಇಟ್ಟು ಸಂಜೆ ಕೊಡೋಣ ಅಂತ ಎತ್ತಿಟ್ಟಿದ್ದೆ. ಕೊಟ್ಟಿದ್ದನ್ನು ಮಾತ್ರ ಖುಷಿ ಪಟ್ಕೊಂಡು ತುಂಬಾ ಚೆನ್ನಾಗಿ ತಿಂತಾ ಇತ್ತು ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ನೀವು ಈ ವಿಡಿಯೋ ಮೂಲಕನೇ. ಇದಿಷ್ಟು ನಾನಂತೂ ನಮ್ಮನೆ ಕೆಂದುಗೆ ಮಾಡಿಕೊಟ್ಟಂಥ ಪ್ರೋಟೀನ್ ವಿಡಿಯೋ ಆಗಿತ್ತು. ಹಾಗೆಯೇ ಪೂರ್ತಿ ತಿನ್ನಿಸೋದಕ್ಕೆ ಆಗಲಿಲ್ಲ, ಸ್ವಲ್ಪ ತಿನ್ನಿಸಿ ಮತ್ತೆ ಇನ್ನಷ್ಟು ಎತ್ತಿಟ್ಟಿದ್ದೆ. ಈ ರೀತಿಯಾಗಿ ಪ್ರೋಟೀನ್ ಫುಡ್ನ ನಮ್ಮನೆ ಕೆಂದುಗೆ ಮಾಡಿಕೊಟ್ಟಿದ್ದೆ. ತುಂಬಾ ಚೆನ್ನಾಗಿತ್ತು ಅನಿಸುತ್ತೆ. ನಾನಂತೂ ತಿನ್ನಲಿಲ್ಲ, ನಮ್ಮ ಕೆಂದು ತಿಂತಿರೋ ರೀತಿಯೇ ಗೊತ್ತಾಗ್ತಾ ಇತ್ತು. ತುಂಬ ಖುಷಿಯಾಗಿ ತಿಂತಾಯಿತ್ತು. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾನು ಮಾಡಿರುವಂಥ ಪ್ರೋಟೀನ್ ಫುಡ್ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಏನಾದರೂ ಹೇಳಬೇಕು ಅನಿಸಿದರೆ, ಸರಿ ತಪ್ಪುಗಳ ಬಗ್ಗೆ ಕಮೆಂಟ್ ಮಾಡೋದಿದ್ದರೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ.